ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ gruhallakshmi 2000 ರೂಪಾಯಿ ಬರ್ತಾ ಇದೆ. ಸೊ ಅದರ ಜೊತೆಗೆ ಈಗ ಮತ್ತೊಂದು ಅವಕಾಶ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅಂದ್ರೆ ಮೋದಿ ಸರ್ಕಾರದಿಂದ 2000 ರೂಪಾಯಿ ಜೊತೆಗೆ ನಿಮಗೆ 7000 ರೂಪಾಯಿ ಬರುವಂತದ್ದು ತಿಂಗಳಿಗೆ. ಸೊ ಹಾಗಾದ್ರೆ ಈ ಒಂದು 7000 ರೂಪಾಯಿ ಯಾರಿಗೆಲ್ಲ ಬರುತ್ತೆ, ಹೇಗೆ ಬರುತ್ತೆ, ಹೇಗೆ ಅರ್ಜಿ ಸಲ್ಲಿಸಬೇಕು, ಯಾವೆಲ್ಲ ಮಹಿಳೆಯರು ಇದರಲ್ಲಿ ಅರ್ಹರಾಗಿರ್ತೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಪೂರ್ತಿ ಇನ್ಫಾರ್ಮೇಶನ್ ಬೇಕು, ನೀವು ಕೂಡ ಅರ್ಜಿ ಸಲ್ಲಿಸ್ತೀರಿ ಅನ್ನೋದಾದ್ರೆ ಪೂರ್ತಿ ವಿಡಿಯೋ ನೋಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ನೋಡಿದ್ರೆ ನಿಮ್ಗೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗುವಂತದ್ದು, ಓಕೆನಾ? ಸೊ ಮೊದಲಿಗೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಗೃಹಲಕ್ಷ್ಮಿಯಲ್ಲಿ 2000 ರೂಪಾಯಿ ಮಹಿಳೆಯರಿಗೆ ಬರ್ತಾ ಇದೆ. ಸೊ ಅದರ ಜೊತೆಗೆ ಈಗ ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ 7000 ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ ರೀತಿ ಕೊಡ್ತಾರೆ, ಇದು ಹೇಗೆ ಮಾಡ್ಬೇಕು, ನಾವೇನ್ ಮಾಡ್ಬೇಕು ಅಂತ ನೀವು ಕೇಳ್ತೀರಾ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ಈಗಾಗಲೇ ಮಹಿಳೆಯರಿಗೆ ಒಂದು ಸುದ್ದಿ, ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಒಟ್ಟಿಗೆ 6000 ರೂಪಾಯಿ ಜಮಾ ಮಾಡ್ತಾ ಇದೆ ಸರ್ಕಾರ. ಅಂದ್ರೆ ನಿಮ್ಗೆ ಇಷ್ಟು ದಿನ ಓಲ್ಡ್ ಅಲ್ಲಿ ಇತ್ತು 3 ಕಂತುಗಳು. ಸೊ ಒಟ್ಟಿಗೆ 6000 ರೂಪಾಯಿ ಜಮಾ ಮಾಡ್ತಾ ಇದೆ ಗೃಹಲಕ್ಷ್ಮಿಯಲ್ಲಿ. ಸೊ ಅದರ ಜೊತೆಗೆ ಈಗ ಕೇಂದ್ರ ಸರ್ಕಾರದಿಂದ ಮತ್ತೆ 7000 ರೂಪಾಯಿ ಕೊಡ್ತಾ ಇದ್ದಾರೆ. ಏನಿದು ಮೇಡಮ್ ಅಂತ ನೀವು ಕೇಳ್ತೀರಾ. ಸೊ ಎಲ್ಲರಿಗೂ ಕೂಡ ಡೌಟ್ ಶುರುವಾಗಿದೆ ಅಲ್ವಾ? ಸೊ ಮೊದಲಿಗೆ ಆ ಒಂದು ಇದ್ರ ಬಗ್ಗೆ ಹೇಳ್ಬಿಡ್ತೀನಿ. ಸೊ ನಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳು ಬಂದಿದೆ. ಸೊ ಎಷ್ಟಂದ್ರೆ ಮಹಿಳೆಯರಿಗೆ ಅಷ್ಟು ಯೋಜನೆಗಳು ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಒಂದು ಕಡೆ free ಯೋಜನೆಗಳಾಗಿರಬಹುದು, ಇನ್ನೊಂದು ಕಡೆ ಸಬ್ಸಿಡಿ ಯೋಜನೆಗಳಾಗಿರಬಹುದು, ಹೀಗೆ ಹಲವಾರು ಯೋಜನೆಗಳ ಸರ್ಕಾರ ನಮಗಾಗಿ ಕೊಟ್ಟಿದೆ. ಸೊ ಅದೇ ರೀತಿ ಉದ್ಯೋಗಿನಿ ಯೋಜನೆ ಆಗಿರಬಹುದು, ಇನ್ನೂ ಹಲವಾರು ಮಾತೃವೃಂದ ಯೋಜನೆ ಆಗಿರಬಹುದು, ಅಂದ್ರೆ ಗರ್ಭಿಣಿಯರಿಗೂ ಕೂಡ ಹೆಲ್ಪ್ ಮಾಡಿದ್ದಾರೆ, ವಯಸ್ಸಾದವ್ರಿಗೂ ಕೂಡ ಆಗಿರ್ಬೋದು. ಈಗ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ. ಸೊ ಏನಪ್ಪಾ ಅಂದ್ರೆ ಈ ಒಂದು ಯೋಜನೆಯಲ್ಲಿ ನಿಮಗೆ ಸಿಗ್ತಾ ಇದೆ 7000 ರೂಪಾಯಿ ತಿಂಗಳಿಗೆ. ಸೊ ಮೊದಲನೇ ತಿಂಗಳಿನಿಂದ ಅಂದ್ರೆ ಒಂದು ವರ್ಷ, ಮೊದಲ ಒಂದು ವರ್ಷ ನಿಮಗೆ ತಿಂಗಳಿಗೆ 7000 ರೂಪಾಯಿ ಬರುತ್ತೆ. ಎರಡನೇ ವರ್ಷ ನಿಮ್ಗೆ ಏನಾಗುತ್ತೆ ಅಂದ್ರೆ ತಿಂಗಳಿಗೆ 6000 ರೂಪಾಯಿ ಬರುತ್ತೆ. ಸೊ ಅದೇ ರೀತಿ ಮೂರನೇ ವರ್ಷ ನಿಮ್ಗೆ ಏನಾಗುತ್ತೆ ಅಂದ್ರೆ ತಿಂಗಳಿಗೆ 5000 ರೂಪಾಯಿ ಬರುತ್ತೆ. ಸೊ ಇದೇ ರೀತಿ ನಿಮ್ಗೆ 3 ವರ್ಷಗಳ ಕಾಲ ಏನಾಗುತ್ತೆ ಅಂದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ. 3 ವರ್ಷ ಆದ್ಮೇಲೆ ನಿಮ್ಗೆ ಅವರು ಪರ್ಮನೆಂಟ್ ಆಗಿ ಕೊಡ್ತಾರೆ. ಪರ್ಮನೆಂಟ್ ಆಗಿ ನಿಮ್ಗೆ ಎಷ್ಟು ಕೊಡ್ತಾರೆ ಅಂದ್ರೆ 10,000 ರಿಂದ 15,000 ಕೊಡಬಹುದು ಅಂತ ಹೇಳ್ತಿದ್ದಾರೆ. ಸೊ ಅದು ಕನ್ಫರ್ಮ್ ಇಲ್ಲ, ಬಟ್ 10,000 ರಿಂದ 15,000 ಅಂತೂ ಕೊಡ್ತಾರೆ. ಸೊ ಇದು ಕೇವಲ ನೀವು 2 ಗಂಟೆ ಈ ಒಂದು ಕೆಲಸ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಇಷ್ಟು ಅಮೌಂಟ್ ಸಿಗುವಂತದ್ದು, ಓಕೆನಾ? ಸೊ ಹಾಗಾದ್ರೆ ಇದಕ್ಕೆ ಯಾರೆಲ್ಲ ಮಹಿಳೆಯರು ಅರ್ಹರಾಗಿರ್ತೀರಾ, ಸೊ gruhallakshmi ಬರೋರು ಅರ್ಹರಾಗಿರ್ತೀರಾ ಅಂತ ಎಷ್ಟೋ ಜನರು ಕೇಳ್ತೀರಾ. ಸೊ ಅದಕ್ಕೂ ಕೂಡ ಆನ್ಸರ್ ಕೊಡ್ತೀನಿ. ಸೊ ಇದು ಎಲ್ಲಾ ಮಹಿಳೆಯರಿಗೂ ಕೂಡ ಬರುತ್ತೆ, ಯಾವುದೇ ಕಾರಣಕ್ಕೂ SC STಗೆ ಅಷ್ಟೇ ಅಂತ ಏನಿಲ್ಲ, ಅಥವಾ ಬೇರೆ ವರ್ಗದವ್ರಿಗಂತ ಏನಿಲ್ಲ, ಎಲ್ಲಾ ಜಾತಿಯವರಿಗೂ ಬರುತ್ತೆ, ಎಲ್ಲರಿಗೂ ಕೂಡ ಬರುತ್ತೆ. ಅದು 18 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ, 40 ವರ್ಷದ ಒಳಗಿನವ್ರಿಗೆ. ಅಂದ್ರೆ ಇದು ಫ್ರೀಯಾಗಿ ಕೊಡುವಂಥದ್ದಲ್ಲ. ಸೊ ಓಕೆನಾ? ಸೊ ಇದರಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ 7,000 ರೂಪಾಯಿ, 6,000 ರೂಪಾಯಿ ಪ್ಲಸ್ 5,000 ಬರಬೇಕು ಅಂದ್ರೆ ನಾವು ಏನ್ ಮಾಡ್ಬೇಕು ಅಂದ್ರೆ ಮೊದಲನೇದಾಗಿ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ, ಓಕೆನಾ? ಸೊ ಏನಪ್ಪ ಅರ್ಜಿ ಅಂದ್ರೆ ಇದೊಂದು ಭೀಮಾ ಸಖಿ ಯೋಜನೆ ಅಂತ. ಸೊ ಈಗಾಗಲೇ ನಿಮಗೆ ಗೊತ್ತಿರಬಹುದು, ಹಲವಾರು ವಿಡಿಯೋಗಳನ್ನ ಮಾಡಿದ್ದಾರೆ, ಹಲವಾರು ವಿಡಿಯೋಗಳನ್ನ ಬಿಟ್ಟಿದ್ದಾರೆ. ಸೊ ಅದೇ ರೀತಿ ಈಗ ಒಂದು ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಬಂದಿರುವಂತದ್ದು. ಸೊ ಇದು ಮಹಿಳೆಯರ ಏಳಿಗೆಗಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರ ತಂದಿರುವಂತದ್ದು, ಓಕೆನಾ? ಸೊ ಮಹಿಳೆಯರು ಮನೆಯಲ್ಲೂ ಕುಳಿತುಕೊಂಡು ಅರ್ನ್ ಮಾಡ್ಲಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಲಿ ಅಂತ ಕೇಂದ್ರ ಸರ್ಕಾರ ಮನೆಯಲ್ಲಿ ಕುಳಿತುಕೊಂಡು ಮಾಡುವಂತಹ ವರ್ಕ್ ಫ್ರಮ್ ಹೋಮ್ ಜಾಬ್ ತಂದಿದೆ, ಓಕೆನಾ? ಸೊ ನೀವು ಕೇವಲ ಮನೆಯಲ್ಲಿ ಕುಳಿತುಕೊಂಡು 2 ಗಂಟೆ ಕೆಲಸ ಮಾಡಿದ್ರೆ ಸಾಕು, ನಿಮಗೆ ತಿಂಗಳಿಗೆ 7,000 ರೂಪಾಯಿ ಬರುತ್ತೆ. ಅದೇ ರೀತಿ ಈ ಕಡೆ gruhallakshmi 2,000 ರೂಪಾಯಿ ಫ್ರೀ ಆಗಿ ಬರುತ್ತೆ. ಸೊ ಟೋಟಲ್ ಆಗಿ ನಿಮಗೆ 9,000 ರೂಪಾಯಿ ಸಿಗುತ್ತೆ, ಓಕೆನಾ? ಸೊ ಈಗ ಇದಕ್ಕೇನ್ ಮಾಡ್ಬೇಕಪ್ಪ, ನಾವು ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ರೆ, ಸೊ ಅರ್ಜಿ ಸಲ್ಲಿಸೋದು ಕೂಡ ತಿಳಿಸ್ತೀನಿ. ಸೊ ಇದು ಏನು, ಈ ಭೀಮಾ ಸಖಿ ಯೋಜನೆ ಅಂದ್ರೆ ಏನು? ಸೊ ಇದೊಂದು LIC ಆಗಿರುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ನಾವು ಹಲವಾರು LICಗಳ ಪಾಲಿಸಿಯನ್ನ ನೋಡಿರ್ತೀವಿ. ಸೊ ಅದೇ ರೀತಿ ಇದು ಏನಾಗಿರುತ್ತೆ ಅಂದ್ರೆ ಭೀಮಾ ಸಖಿ ಯೋಜನೆ ಅನ್ನೋದು ಒಂದು LIC ಒಂದು ಯೋಜನೆ ಆಗಿರುತ್ತೆ. ಸೊ ಇದರಲ್ಲಿ ಏನ್ ಮಾಡ್ಬೇಕು ನಾವು ಏನ್ ಮಾಡಿದ್ರೆ ದುಡ್ಡು ಬರುತ್ತೆ, ಸುಮ್ನೆ ಕುತ್ಕೊಂಡ್ರೆ ದುಡ್ಡು ಬರುತ್ತಾ ಅಂತ ಕೇಳಬಹುದು. ಸೊ ಸುಮ್ನೆ ಕುತ್ಕೊಂಡ್ರೆ ದುಡ್ಡು ಬರಲ್ಲ. ಸೊ ಮೊದಲಿಗೆ ನಾವೇನ್ ಮಾಡ್ಬೇಕು ಅಂದ್ರೆ ಅರ್ಜಿಯನ್ನ ಹಾಕ್ಬೇಕು. ಸೊ ಯಾರೆಲ್ಲ ಅರ್ಜಿ ಹಾಕಕ್ಕೆ ಅರ್ಹರಪ್ಪ ಅಂತ ಅಂದ್ರೆ, ಸೊ ನೀವು SSLC pass ಆಗಿರ್ಬೇಕು, ಓಕೆನಾ? ಸೊ SSLC ಇಂದ ನೀವು ಅಪ್ ಟು ಯಾವ ಡಿಗ್ರಿ ಮಾಡಿದ್ರು ಕೂಡ ನಾವು ಮಾಡ್ತೀವಿ, ಮನೆಯಲ್ಲೇ ಅಲ್ವಾ ಇದು ಅಂತ ಅನ್ನೋದಾದ್ರೆ, ಸೊ ನೀವೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. SSLC pass ಆದವ್ರು ಎಲ್ಲರೂ ಕೂಡ, ಅಂದ್ರೆ ಡಿಗ್ರಿ ಆಗಿರ್ಬೋದು, PUC ಎಲ್ಲರೂ ಹಾಕ್ಬೋದು, ಓಕೆನಾ? ಸೊ ಮಿನಿಮಮ್ ಕ್ವಾಲಿಫಿಕೇಶನ್ SSLC ಕೊಟ್ಟಿದ್ದಾರೆ, ಓಕೆನಾ? ಸೊ ಹಾಗೆ ವಯಸ್ಸಿನ ಮಿತಿ ಬಂದ್ಬಿಟ್ಟು 18ರಿಂದ 40 ವರ್ಷದೊಳಗಿನ ಬರೀ ಮಹಿಳೆಯರು, ಓಕೆನಾ? ಸೊ ಇದರಲ್ಲಿ ಯಾವುದೇ ರೀತಿಯಾಗಿ ಫೀಸ್ ಇರಲ್ಲ, ಓಕೆ, free ಇರುತ್ತೆ, 1 ರೂಪಾಯಿ ಕೂಡ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಹಾಗೇನೆ ಇದು ಆನ್ಲೈನ್ ಥ್ರೂ ನೀವು ಅಪ್ಲೈ ಮಾಡುವಂಥದ್ದು, ಓಕೆನಾ? ಸೊ ಈಗ ಇದರಲ್ಲಿ ಮತ್ತೆ ಜಾತಿ ಏನಾದರೂ ಬರುತ್ತಾ ಅಂತ ಕೇಳೋದಾದ್ರೆ, ಸೊ ಎಲ್ಲಾ ಕೆಟಗರಿಯವರು ಕೂಡ ಹಾಕ್ಬೋದು, ಅಂದ್ರೆ ಎಲ್ಲಾ ಜಾತಿಯವರು ಕೂಡ ಹಾಕ್ಬೋದು. ಸೊ ಇದರಲ್ಲಿ ಬರೀ ಕೇವಲ ಮಹಿಳೆಯರು, ನಾಟ್ ಪುರುಷರು, ಓಕೆ. ಸೊ then ಇದರಲ್ಲಿ ನಿಮ್ದು ನೆಕ್ಸ್ಟ್ ಏನ್ ಕೆಲಸ ಅಪ್ಪ ಅಂದ್ರೆ, ಬರೀ ಅಪ್ಲಿಕೇಶನ್ ಹಾಕಿ ಕುತ್ಕೊಂಡ್ಬಿಟ್ರೆ ಆಯ್ತಾ ಕೆಲಸ ಮಾಡೋದಾ ಅಂತ ಅಂದ್ರೆ, ಸೊ ಇಲ್ಲ. ಸೊ ಇಲ್ಲಿ ಏನ್ ಮಾಡ್ಬೇಕು ನಿಮ್ಗಂದ್ರೆ, ನಿಮಗೆ ಅವರು ಟ್ರೈನಿಂಗ್ ಪೀರಿಯಡ್ ಅಂತ ಹೇಳಿ 3 ವರ್ಷಗಳ ಕಾಲಾವಧಿ ತೆಗೆದುಕೊಳ್ತಾರೆ. ಅಂದ್ರೆ ನೀವು ಜಸ್ಟ್ 3 ವರ್ಷ ಟ್ರೈನಿಂಗ್ ಅಲ್ಲಿ ಇರ್ತೀರಾ. ಸೊ ಆ ಟ್ರೈನಿಂಗ್ ಅಲ್ಲಿ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ, ಅವರು ಆನ್ಲೈನ್ ಥ್ರೂ ಕೊಡ್ತಾರೋ ಅಥವಾ ಅವ್ರದ್ದೇ ಒಂದು ಸೆಂಟರ್ ಓಪನ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಿಮ್ಗೆ ಅವರು ಟ್ರೈನಿಂಗ್ ಕೊಡ್ತಾರೆ.
ಸೊ ಮೊದಲನೇ ವರ್ಷ ಟ್ರೈನಿಂಗ್ ಅವಧಿಯಲ್ಲಿ ತಿಂಗಳಿಗೆ 7,000 ರೂಪಾಯಿ ಕೊಡ್ತಾರೆ. ಎರಡನೇ ವರ್ಷದ ಅವಧಿಯಲ್ಲಿ ಅವರು ತಿಂಗಳಿಗೆ 6,000 ರೂಪಾಯಿ ಕೊಡ್ತಾರೆ. ಅದೇ ಮೂರನೇ ವರ್ಷದ ಅವಧಿಯಲ್ಲಿ ಅವರು ನಿಮಗೆ ತಿಂಗಳಿಗೆ 5,000 ರೂಪಾಯಿ ಕೊಡ್ತಾರೆ. ಈ ರೀತಿ ನಿಮಗೆ 3 ವರ್ಷಗಳ ಕಾಲ ಅಮೌಂಟ್ ಅನ್ನ ಕೊಡ್ತಾರೆ. ಸೊ 3 ವರ್ಷ ಟ್ರೈನಿಂಗ್ ಆದ್ಮೇಲೆ ಅವರೇ ಜಾಬ್ ಕೊಟ್ಟು ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ತಿಂಗಳಿಗೆ 10,000 ರಿಂದ 15,000 ರೂಪಾಯಿ ಕೊಡ್ತಾರೆ. ಅದೇ ರೀತಿ ಇದರಲ್ಲಿ ಏನ್ ಕೆಲಸ ಅಪ್ಪ, ದುಡ್ಡು ಕೊಡೋದಾಯ್ತು, ಅಪ್ಲಿಕೇಶನ್ ಹಾಕೋದಾಯ್ತು, ಯಾರು ಅರ್ಹರು ಅನ್ನೋದಾಯ್ತು, ಇನ್ನು ಇದ್ರಲ್ಲಿ ನಾವ್ ಏನ್ ಕೆಲಸ ಮಾಡಬೇಕು? ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು LIC ಪಾಲಿಸಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಏಜೆಂಟ್ಗಳಂತ. ಸೊ ಅದೇ ರೀತಿ ನೀವಿಲ್ಲಿ LIC ಏಜೆಂಟ್ಗಳಾಗಿರ್ತೀರಾ. ಅಂದ್ರೆ ಯಾವ್ದು ರೀತಿ ಏಜೆಂಟ್ ಅಂದ್ರೆ ಇದು ಗೌರ್ಮೆಂಟ್ಗೆ ನೀವಾಗಿರ್ತೀರಾ, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಇದರಲ್ಲಿ ಇಂಟರ್ವ್ಯೂ ತಗೋತಾರೆ ಅಥವಾ ಎಕ್ಸಾಮ್ ಇರುತ್ತೆ, ಟೆಸ್ಟ್ ಇರುತ್ತೆ, ಸೊ ಏನು ಇರಲ್ಲ, ಜಸ್ಟ್ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ, ಅವರೇ ಜಾಬ್ ಕೊಡ್ತಾರೆ, ಓಕೆನಾ? ಸೊ ನೀವು ಇದರಲ್ಲಿ ನಿಮ್ಗೆ ಈಗ ಟ್ರೈನಿಂಗ್ ಯಾವ ರೀತಿ ಅಂತ ಅಂದ್ರೆ ಅವರು ನಿಮ್ಗೆ ಆನ್ಲೈನ್ ಥ್ರೂ ಕೊಡಬಹುದು ಅಥವಾ ಸೆಂಟ್ರಲ್ಲಿ ಕೊಡ್ಬೋದು. ಅವರು ನೀವು ಅಪ್ಲೈ ಮಾಡಿದ್ಮೇಲೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಎಲ್ಲ ಡೀಟೇಲ್ಸ್ ಅವರೇ ನಿಮಗೆ ಹೇಳ್ತಾರೆ, ಓಕೆನಾ? ಸೊ ಈಗ ಇದರಲ್ಲಿ ನಿಮಗೆ ಯಾವುದೇ ಫೀಸ್ ಇಲ್ಲ ಅನ್ನೋದು ಗೊತ್ತಾಯ್ತು, ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಅದೇ ರೀತಿ ಈಗ ಯಾರೆಲ್ಲ ಅರ್ಹರು ಅನ್ನೋದ್ರ ಬಗ್ಗೆ ಎಲ್ಲ ಗೊತ್ತಾಯ್ತು, ಈಗ ಅಮೌಂಟ್ ಬರೋದು ಕೂಡ ಗೊತ್ತಾಯ್ತು. ನಮ್ದು ಏನಪ್ಪ ಕೆಲಸ, ಇಷ್ಟೆಲ್ಲ ಆದ್ಮೇಲೆ ಕೆಲಸ ಹೇಳಿ ಮೇಡಮ್ ಅಂತ ಹೇಳ್ಬೋದು. ಸೊ ಕೆಲಸ ಹೇಳ್ತೀನಿ, ನಿಮ್ದೇನಿರಲ್ಲ, ಜಸ್ಟ್ 2 ಅವರ್ ಕೆಲಸ ಇರುತ್ತೆ, ದಿನಕ್ಕೆ 2 ಗಂಟೆ ಕೆಲಸ. ಸೊ ನೀವು ಯಾವ ಟೈಮ್ ಆದ್ರೂ ನೀವೇ ಚೂಸ್ ಮಾಡ್ಕೋಬಹುದು. ನೀವು ಬಿಡುವಿನ ಅವಧಿಯಲ್ಲಿ ಯಾವಾಗ ಬೇಕಾದ್ರೂ ನೀವು ಕೆಲಸ ಮಾಡ್ಬೋದು. ಆದ್ರೆ ಇದು ಡೇ ಮಾತ್ರ ಇರುತ್ತೆ, not only night, day ಮಾತ್ರ ಇರುತ್ತೆ ಕೆಲಸ ಮಾಡುವಂಥದ್ದು. ಸೊ 2 ಅವರ್ ಕೆಲಸ ಏನಪ್ಪಾ ಅಂದ್ರೆ ಅದು ನಿಮ್ಮ ಮೊಬೈಲಲ್ಲೇ ಮಾಡುವಂತ ಕೆಲಸ. ಅದಕ್ಕೆ ಲ್ಯಾಪ್ಟಾಪ್ ಬೇಕು ಅಥವಾ ಕಂಪ್ಯೂಟರ್ ಬೇಕು, ಇನ್ಯಾವುದೇ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕೇವಲ ನಿಮ್ಮ ಮೊಬೈಲಲ್ಲೇ ನೀವು ಆಂಡ್ರಾಯ್ಡ್ ಮೊಬೈಲ್ ಇದ್ರೆ ಸಾಕು ಅಂತ ಹೇಳಿದ್ದಾರೆ. ಸೊ ಅದರಲ್ಲೇ ನೀವು ಕೆಲಸ ಮಾಡಬೇಕು. ಓಕೆ, ಸೊ ಏನ್ ಕೆಲಸ? ನೀವು ಫಾರ್ ಎಕ್ಸಾಂಪಲ್ ಕೇಳಿರ್ತೀರ, ಈಗಾಗಲೇ ಎಷ್ಟೋ ಜನರಿಗೆ ಗೊತ್ತೇ ಇರುತ್ತೆ, LIC ಮಾಡಿಸಿದವ್ರಿಗಾಗಿರ್ಬೋದು ಅಥವಾ ಮಾಡಿಸದೇ ಇದ್ದವ್ರಿಗೂ ಕೂಡ ಸ್ವಲ್ಪ ಅಲ್ಪ ಸ್ವಲ್ಪ ನಾಲೆಜ್ ಇದ್ದೇ ಇರುತ್ತೆ. ಅವರು LIC ಏಜೆಂಟ್ಗಳು ಏನು ಕೆಲಸ ಮಾಡ್ತಾರೆ ನಿಮ್ಗೆ ಗೊತ್ತಿರ್ಬೋದು. ಪ್ರೈವೇಟ್ ಅವರು ನಮ್ಮ ಕಡೆ LIC ಮಾಡಿಸ್ಕೊಳ್ಳಿ, ಇಷ್ಟೆಲ್ಲ ಪಾಲಿಸಿಗಳಿದೆ, ನಿಮಗೆ ಅಪಘಾತ ವಿಮೆ ಇರ್ಬೋದು ಅಥವಾ ಡೆತ್ ಆದರೆ ಇಷ್ಟು ಅಮೌಂಟ್ ಬರುತ್ತೆ, ಲೈಫ್ ಇನ್ಸೂರೆನ್ಸ್ ಇರುತ್ತೆ. ಸೊ ಈ ರೀತಿ ಎಲ್ಲ ಇನ್ಸೂರೆನ್ಸ್ ಬಗ್ಗೆ ಅವರು ಹೇಳ್ತಾರಲ್ವಾ. ಸೊ ನಿಮ್ಮದು ಕೂಡ ಅದೇ ಕೆಲಸ ಆಗಿರುತ್ತೆ. ನೀವು ಕೂಡ ಇಲ್ಲಿ LIC ಏಜೆಂಟ್ಗಳಾಗಿ ಕೆಲಸ ಮಾಡುವಂಥದ್ದು. ಸೊ ಅಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ದಿನಪೂರ್ತಿ ಕೆಲಸ ಮಾಡ್ತಾರೆ. ಇಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಕೇವಲ 2 ಗಂಟೆ ಕೆಲಸ ಮಾಡ್ಬೇಕಾಗುತ್ತೆ. ಅಲ್ಲಿ ಕಸ್ಟಮರ್ಸ್ ಇರ್ತಾರೆ. ಸೊ ಆ ಕಸ್ಟಮರ್ಸ್ಗೆ ನೀವು ನಿಮ್ಮ ಒಂದು LIC policy ಬಗ್ಗೆ ಅವ್ರಿಗೆ ಹೇಳುವಂಥದ್ದು. ಸೊ ಕನ್ನಡದಲ್ಲೇ ಇರುತ್ತೆ ಇದು, ಓಕೆನಾ? ಸೊ ನಮ್ಗೆ ಇಂಗ್ಲೀಷಲ್ಲಿ ಇರುತ್ತಾ, ಸೊ ಯಾವ ಭಾಷೆಯಲ್ಲಿ ಇರುತ್ತೆ ಅಂತ ಎಷ್ಟು ಜನ ಡೌಟ್ಸ್ ಕೇಳ್ತೀರಾ. ಸೊ ಇದು ಕೇವಲ kannada ಭಾಷೆಯಲ್ಲಿರುತ್ತೆ, ಯಾವುದೇ ರೀತಿಯಾಗಿ ಇದರಲ್ಲಿ ಇಂಗ್ಲಿಷ್ ಭಾಷೆ ಇರಲ್ಲ, ಓಕೆನಾ? ಸೊ ಅದು ಇಂಗ್ಲಿಷ್ ಭಾಷೆಯಲ್ಲೂ ನಾವು ಮಾಡ್ತೀವಿ ಅನ್ನೋದಾದ್ರೆ ಅದು ಕೂಡ ಆಪ್ಷನ್ ಇದೆ, ಬೇರೆ ಭಾಷೆದಲ್ಲಿ ಮಾಡೋರ್ಗೂ ಕೂಡ, ಆದ್ರೆ ಕನ್ನಡದಲ್ಲಿ ಮಾಡೋರ್ಗೂ ಕೂಡ ಇದೆ, ಓಕೆನಾ? ಸೊ ಎಲ್ಲಾ ಭಾಷೆಯಲ್ಲೂ ಕೂಡ ಈ ಒಂದು ಕೆಲಸವನ್ನ ಮಾಡಬಹುದು.
ಸೊ ಇದು 2 ಗಂಟೆ ಕೆಲಸ ಆಯಿತು. LIC ಯಾವ ರೀತಿ ನೀವು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ನಲ್ವಾ? ಸೊ ಏಜೆಂಟ್ಗಳಾಗಿ ನೀವು ಕೆಲಸ ಮಾಡುವಂಥದ್ದು ಇಲ್ಲಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಅಪ್ಲೈ ಮಾಡ್ತೀರಲ್ವಾ? ಸೊ ಆವಾಗ ನಿಮ್ಗೆ ಏನು ಮಾಡ್ತಾರೆ ಅಂದರೆ, ನೀವು ಫೋನ್ ನಂಬರ್ ಕೊಟ್ಟಿರ್ತೀರಾ, ಅಡ್ರೆಸ್ ಕೊಟ್ಟಿರ್ತೀರಾ, ಇಮೇಲ್ ID ಕೊಟ್ಟಿರ್ತೀರಲ್ವಾ? ಸೊ ಅದನ್ನೆಲ್ಲ ಡೀಟೇಲ್ಸ್ ತೆಗೆದುಕೊಂಡು ಅವ್ರು ನಿಮ್ಗೆ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ನಿಮ್ಗೆ ಟ್ರೈನಿಂಗ್ ಯಾವಾಗ ಯಾವಾಗ ನೀವು ಸೆಲೆಕ್ಷನ್ ಆಗ್ತೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಅವರು ತಿಳಿಸ್ಕೊಡ್ತಾರೆ, ಓಕೆನಾ? ಸೊ ಇಷ್ಟೆಲ್ಲ ಆದಮೇಲೆ ಪೇಮೆಂಟು ಕೂಡ ಹೇಳಿದೆ ನಾನು. ಆನಂತರ ನೀವು 3 ವರ್ಷ ಆದಮೇಲೆ ನಿಮಗೆ ಪರ್ಮನೆಂಟ್ ಆಗಿ ತಗೋತಾರೆ, ಜಾಬ್ ಕೊಡ್ತಾರೆ. ಅಲ್ಲಿ ನಿಮಗೆ 10ರಿಂದ 15 ಸಾವಿರ ಸಂಬಳ ಸಿಗುತ್ತೆ, ಓಕೆನಾ? ಸೊ ಇಷ್ಟೆಲ್ಲ ಆಯಿತು. ಈಗ ಇದೆಲ್ಲ ಆಯಿತು. ಇನ್ನು ಅಪ್ಲೈ ಮಾಡೋದು ಹೇಗೆ ಮೇಡಮ್, ನಮಗೆ ಗೊತ್ತಿಲ್ಲ ಹೇಳಿ ಅಂತ ಕೇಳ್ತೀರಾ. ಸೊ ಅವ್ರಿಗೆಲ್ಲ ಈ ಒಂದು ವಿಡಿಯೋ ಇದರಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಇವಾಗ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಸೊ ಅದು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಈಗ ಹೇಗೆ ಅಪ್ಲೈ ಮಾಡಬೇಕು, ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ಸೊ ನಿಮ್ಮ ಮೊಬೈಲಲ್ಲೇ ಅಪ್ಲೈ ಮಾಡಿ. ಯಾವುದೇ ರೀತಿಯ ಕಂಪ್ಯೂಟರ್ ಬೇಕಾ, ಲ್ಯಾಪ್ಟಾಪ್ ಬೇಕಾ, ಸೊ ಇದೆಲ್ಲ ಅವಶ್ಯಕತೆ ಇಲ್ಲ. ಸೊ ನೀವು ಮೊಬೈಲಲ್ಲೇ ಅಪ್ಲೈ ಮಾಡಿ. ಸೊ ಲ್ಯಾಪ್ಟಾಪ್ ಇದ್ರೂ ಕೂಡ ಒಳ್ಳೆಯದು, ಅದರಲ್ಲೂ ಕೂಡ ಅಪ್ಲೈ ಮಾಡಬಹುದು. ಸೊ ಈಗ ಮೊಬೈಲಲ್ಲೇ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಬೇಕಿದ್ರೆ ನಿಮಗೆ ಲಿಂಕು ಸಹಿತ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಹೋಗಿ ಅಪ್ಲೈ ಮಾಡಬಹುದು, ಓಕೆನಾ? ಸೊ ಹಾಗೇನೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು, ಇನ್ಫಾರ್ಮೇಶನ್ ಚೆನ್ನಾಗಿತ್ತು ಅಂತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಇದು ಗೌರ್ಮೆಂಟ್ ಆಗಿರುತ್ತೆ, ಯಾವುದೇ ರೀತಿಯಾಗಿ ಫೇಕ್ ಇಲ್ಲ, 100% ಜಿನೈನ್ ಆಗಿದೆ. ದಯವಿಟ್ಟು ಅಪ್ಲೈ ಮಾಡಿ, ಓಕೆ? ಸೊ ಬನ್ನಿ, ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ನಾನು ಹೇಳ್ದಾಗೆ ನೋಡ್ಬೋದು ಇಲ್ಲಿ ನೀವು LIC ಅಂತ. ಸೊ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರೆಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ LIC Bima ಸಖಿ ಯೋಜನೆ ಅಂತ. ಸೊ ಇದು ನಿಮ್ಗೆ ಗೊತ್ತಿರುವ ಹಾಗೆ, ನಾನು ಹೇಳಿರುವ ಹಾಗೆ, ಇದು ಬಂದ್ಬಿಟ್ಟು ಮೋದಿ ಸರ್ಕಾರದಿಂದ, ಅಂದರೆ ಕೇಂದ್ರ ಸರ್ಕಾರದಿಂದ ಕೊಡುವಂಥದ್ದು. ಸೊ ನಿಮಗೆ 7,000 ಜೊತೆಗೆ ಪ್ಲಸ್ ನಿಮಗೆ ಕಮಿಷನ್ ಸಹಿತ ಕೊಡ್ತಾರೆ. ಸೊ ನಾವು ಇಲ್ಲಿ ನೋಡಬಹುದು, ಫಸ್ಟ್ ಇಯರ್ ಕಮಿಷನ್ ಬಂದ್ಬಿಟ್ಟು ನಿಮಗೆ ಒನ್ ಇಯರ್ಗೆ 48,000 ಕಮಿಷನ್ ನಿಮಗೆ ಇನ್ಕ್ಲೂಡಿಂಗ್ ಆಗುತ್ತೆ, ಓಕೆನಾ? ನಿಮ್ಮ 7,000 ಜೊತೆಗೆ ಪ್ಲಸ್ ನಿಮಗೆ ಕಮಿಷನ್ ಸಹಿತ ಆ್ಯಡ್ ಆಗುತ್ತೆ, ಓಕೆ? ಸೊ ಇಂಟ್ರೆಸ್ಟ್ ಇದ್ದವರೆಲ್ಲರೂ ಕೂಡ ಅಪ್ಲೈ ಮಾಡಿ. ಎಷ್ಟೋ ಜನ ಮಹಿಳೆಯರಿಗೆ ಕೆಲಸ ಇಲ್ಲದೆ ಮನೆಯಲ್ಲೇ ಇರ್ತೀರಾ. ಸೊ ಅಂಥವ್ರಿಗೆ ತುಂಬ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾವಾಗಿಂದ ಶುರು ಮಾಡ್ತಾರೆ ಗೊತ್ತಿಲ್ಲ, ಬೇಗ ಬೇಗನೆ ಅಪ್ಲೈ ಮಾಡಿ. ಯಾವಾಗ ಮುಗಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಯಾಕಂದ್ರೆ ಜಾಸ್ತಿ ಜನ ಹಾಕೋದ್ರಿಂದ ಬೇಗ ಬೇಗನೆ ಫಿಲ್ ಆಗುತ್ತೆ. ಸೊ ಅದಕ್ಕಾಗಿ ಹಾಕಿ. ಸೊ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ, ನಿಮ್ಮ self attested copy of age proof ಬೇಕಾಗುತ್ತೆ, self attested copy of address proof ಬೇಕಾಗುತ್ತೆ, self attested copy of certificate of educational qualification ಬೇಕಾಗುತ್ತೆ. ಸೊ ಇಷ್ಟೆಲ್ಲ ನೀವು ಇದ್ರೆ ಆರಾಮಾಗಿ ಅಪ್ಲೈ ಮಾಡಬಹುದು, ಓಕೆನಾ? ಸೊ ಈಗ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದು ಶುರುವಾಗಿ 12ನೇ ತಿಂಗಳಿಂದನೇ ಶುರುವಾಗಿದೆ, ಅಂದ್ರೆ 2024ರಿಂದ ಶುರುವಾಗಿದೆ. ಬಟ್ ಎಂಡಿಂಗ್ ಡೇಟ್ ಇನ್ನೂ ಕೊಟ್ಟಿಲ್ಲ, ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪೇಜ್ ಓಪನ್ ಆಗುತ್ತೆ, ಓಕೆನಾ?
ಸೊ ನೋಡಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. Life Insurance Corporation of India online agent requirement portal. So ಇದು ನಿಮ್ಮ ಮೊಬೈಲಲ್ಲೇ ಕುತ್ಕೊಂಡು ನೀವು ಮನೆಯಲ್ಲೇ ಮಾಡುವಂಥ ಕೆಲಸ ಇದು, ಓಕೆನಾ? Lead application for LIC Bima Sakhi scheme. So ಮೊದಲಿಗೆ ನಿಮ್ಮ ನೇಮನ್ನು ಇಲ್ಲಿ ನೀವು ಹಾಕಬೇಕಾಗತ್ತೆ. ಸೊ ಅದಾದಮೇಲೆ ಇದು ಬರೀ ಫೀಮೇಲಿಗೆ ಮಾತ್ರ. ಸೊ ಯಾವುದೇ ಕಾರಣಕ್ಕೂ ಮೇಲಿಲ್ಲ. ಸೊ ಇದು ಆಟೋಮೆಟಿಕ್ ಜೆಂಡರ್ ಮೇಲ್ ಅಂತ ಫೀಮೇಲ್ ಅಂತ ಇರುತ್ತೆ. ಸೊ ನ್ಯಾಷನಾಲಿಟಿ ಬಂದ್ಬಿಟ್ಟು ಇಂಡಿಯನ್ ಇದ್ದೇ ಇರುತ್ತೆ. ಇನ್ನು ಡೇಟ್ ಆಫ್ ಬರ್ತ್ ನಿಮ್ಮ, please note that age should be between 18 to 70 year ಮಾತ್ರ ಹಾಕಬೇಕು, ಬೇರೆಯವ್ರಿಗೆ ಬರಲ್ಲ. ಸೊ ಇನ್ನು ಎಂಟರ್ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಇನ್ನು ಎಂಟರ್ ಇಮೇಲ್ ID ಹಾಕಬೇಕಾಗುತ್ತೆ. ಅದಾದಮೇಲೆ address 1, address 2. So email ID, mobile number, so address ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಮೂರಲ್ಲಿ ಯಾವುದಾದ್ರೂ ಥ್ರೂ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಬಹುದು, ಓಕೆನಾ? ಸೊ ಇನ್ನು pin code, okay. Please note that to enable the submit button below mention radio button value must be no, ಓಕೆನಾ? Are you related to any agent or development officer, employee or medical examiner of LIC of India ಅಂತ. ಅಂದರೆ ಇದರರ್ಥ ನೀವು ಈಗಾಗಲೇ LICಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಸೊ ಅಂಥವ್ರಿಗೆ ಇಲ್ಲಿ ಎಲಿಜಿಬಲ್ ಇಲ್ಲ. If yes, not eligible value should be no only, otherwise submit button will not enable for next screen. ಅಂದರೆ ನೀವು ಇಲ್ಲಿ ನೋ ಕೊಟ್ಟರೆ ಮಾತ್ರ ನಿಮಗೆ ನೆಕ್ಸ್ಟ್ ಸ್ಕ್ರೀನ್ ಓಪನ್ ಆಗುತ್ತೆ, ಓಕೆನಾ? ಸೊ ನೋ ಕೊಡಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಇರುತ್ತೆ, ಅದನ್ನು ಟೈಪ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮದು ಅಪ್ಲೈ ಆಗುತ್ತೆ. ಸೊ ಇನ್ನು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಡಾಕ್ಯುಮೆಂಟ್ಸನ್ನು ಸೆಂಡ್ ಮಾಡಬೇಕಲ್ವಾ, ಸೊ ಆ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಒಂದು ಏನಾದರೂ ಫಿಲ್ ಮಾಡಿಲ್ಲ ಅಂದರೂ ಕೂಡ ನಿಮಗೆ ಅದು ಓಪನ್ ಆಗಲ್ಲ, ಓಕೆನಾ? ಸೊ ನಾನು ಇಲ್ಲಿ ಡೇಟ್ ಆಫ್ ಬರ್ತ್ ಕೂಡ ಹಾಕ್ತಾ ಇದ್ದೀನಿ. ಸೊ ನಿಮಗೆ ನಾನಿಲ್ಲಿ ಡಮ್ಮಿ ಆಗಿ ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ, ಓಕೆನಾ? ಎಕ್ಸಾಂಪಲ್ ಆಗಿ ತೋರಿಸ್ತಾ ಇರುವಂಥದ್ದು. ಸೊ ನಿಮ್ಮದು ಒರಿಜಿನಲ್ ಏನಿದೆ ಸೊ ಅದನ್ನು ನೀವಿಲ್ಲಿ ಹಾಕಬೇಕಾಗುತ್ತೆ, ಓಕೆನಾ? ಸೊ ಅದಾದಮೇಲೆ ಇಲ್ಲಿ ಎಂಟರ್ ಮೊಬೈಲ್ ನಂಬರು ಅದು ಕೂಡ ಸರಿಯಾಗಿರಬೇಕು. ಯಾಕಂದರೆ ಅವರು ನಿಮಗೆ ಫೋನ್ ಮುಖಾಂತರ ಆದರೂ ಕಾಂಟ್ಯಾಕ್ಟ್ ಮಾಡ್ತಾರೆ, then ಅವರು ಇಮೇಲ್ ID ಅಥವಾ ಅದಕ್ಕಾದರೂ ಮೆಸೇಜ್ ಹಾಕ್ತಾರೆ ಅಥವಾ ಮೇಲ್ ಮಾಡ್ತಾರೆ, ಅಥವಾ ಎಂಟರ್ ಅಡ್ರೆಸ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಮನೆ ಅಡ್ರೆಸ್ಸು ಕೂಡ ಕೊಡಬೇಕಾಗತ್ತೆ, ಓಕೆನಾ? ಸೊ ಇಷ್ಟೆಲ್ಲ ಆದಮೇಲೆ, ಇಷ್ಟೆಲ್ಲ ಹಾಕಿದ್ಮೇಲೆ ನೀವಿಲ್ಲಿ ಸಬ್ಮಿಟ್ ಕೊಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಪೇಜ್ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಸೊ ಈಗ ಇಮೇಲ್ ID ಸಹಿತ ನಾನಿಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ, gg123@gmail.com ಅಂತ. ಸೊ ನಿಮ್ದು ಯಾವುದಿದೆ ನೀವು ಅದನ್ನು ಹಾಕಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಕೆಳಗನೆ ಬನ್ನಿ. ಓಕೆ, ಇವಾಗ ನೋಡಿ ಇಲ್ಲಿ ನೋಡಬಹುದು ನೀವು. So captcha verified from submission ಅಂತ ಬಂದಿದೆ. ಸೊ ಈಗ ನಿಮ್ಮ ಒಂದು ಯಾವುದು ನ್ಯಾಷನಾಲಿಟಿ ಯಾವುದಿದೆ ಅಂತ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ, ಓಕೆನಾ? ಆನಂತರ ನಿಮ್ಮ ಊರು ಯಾವುದು, ಬೆಂಗಳೂರ ಅಥವಾ ಬೆಳಗಾಂ, ಧಾರವಾಡ, ಮೈಸೂರು, ರಾಯಚೂರು ಎಲ್ಲ ಇದೆ. ಸೊ ನಿಮ್ದು ಯಾವ್ದು ಬರುತ್ತೆ ಅದ್ರಲ್ಲಿ ನೀವು ಹಾಕ್ಬೋದು, ಓಕೆನಾ? ಸೊ ಈಗ ಕ್ಲಿಕ್ your branch list ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ.